ಮದುವೆ ಆಗ್ಬೇಕು ಅಂತ ಪ್ರೇಮ ನಿಮೇದನ್ನ ಅವಳಲ್ಲಿ ಹೇಳಿದ್ದೆ ತಡ ಅವಳಿಗೊಬ್ಬಳು ಅಕ್ಕ ಇಟ್ಟು ಮದುವೆ ವೇಳೆ ಅಂದ್ರೆ ಕಾನೂನು ಬದ್ಧವಾಗಿ ಸಾಮಾಜಿಕವಾಗಿ ಅನುಮೋದಿಸಲ್ಪಟ್ಟಂತಹ ಒಕ್ಕೂಟ ಇದು ಗಂಡು ಹೆಣ್ಣಿನ ನಡುವೆ ನಡೆಯುತ್ತದೆ ಅಪವಾದವೋ ಎನ್ನುವಂತೆ ಗಂಡು ಗಂಡುಗಳಲ್ಲಿ ನಡೆಯುವಂತಹ ಸಾಧ್ಯತೆಗಳು ಉಂಟು ಲಕ್ಷ அல்ல அவள மதுவேம நீா அவ அக்காக்கோக பா ಅದಲ್ವಾ ಅಂದ್ರೆ ಅವಳಿಗೆ ಒಬ್ಬಳ ಅಕ್ಕ ಇದ್ದಾಳೆ ಶರದಿ ಎನ್ನುವ ಹಾಗೆ ಈ ಗುರುಕುಲದಲ್ಲಿ ಒಬ್ಬನನ್ನ ಪ್ರೀತಿ ಮಾಡ್ತಾ ಕಡೆಗೆ ಹಾಗಲ್ಲ ಅಂದ್ರೆ ಯಾರು ಅಂತ ಕೇಳಿದೆ ಅವಳ ಅಕ್ಕ ಅವನನ್ನ ಪ್ರೀತಿ ಮಾಡ್ತಾ ಇದ್ದಾಳಂತೆ ಆ ವಿಚಾರ ಅವನಿಗೆ ಗೊತ್ತಿಲ್ವಂತೆ ಯಾವ ಒಪ್ಪಿದ ಆದ್ರೆ ಅವರಿಬ್ಬರ ಮದುವೆ ಆಯ್ತು ಅಂತ ಆದ್ರೆ ನಮ್ಮಿಬ್ರು ಮದ್ವೆ ಅಂತ ಹೇಳಿದ್ರು ಹೌದಾ

ಮದುವೆ ಆಗ್ಬೇಕು ನಾನು ಅದಕ್ಕಾಗಿ ಒಂದು ತೀರ್ಮಾನಕ್ಕೆ ಈ ಮದುವೆ ವಿಚಾರವಾಗಿ ಬರೀ ನಾವು ಸರಿಯಾಗುವುದಿಲ್ಲ ಒಬ್ರು ಹಿರಿಯವರು ಇಟ್ಕೊಂಡು ಹೋಗ್ಬೇಕು ಅಂತ ಅದಕ್ಕಾಗಿ ಒಂದ್ ಕೆಲಸ ಮಾಡ್ತೇನೆ ನಾನು ಒಂದು ಪುಸ್ತಕ ಬರೀತಾ ಇದ್ದೆ ಆ ಪುಸ್ತಕದಲ್ಲಿ ಕೆಲವೊಂದು ಪ್ರಶ್ನೆಗಳು ಗೊಂದಲ ನಾನು ಒಂದು ಪುಸ್ತಕ ಅದರಲ್ಲಿ ಕೆಲವು ಪ್ರಶ್ನೆಗಳು ಬಂದರಾಗಿ ಅದಕ್ಕೆ ಸಮರ್ಪಕವಾದ ಉತ್ತರ ನಿರೀಕ್ಷೆ ಮಾಡ್ತೇನೆ ಕೊಡ್ಬೇಕು ಸರಿಯಾಗಿ ಹೇಳ್ಬೇಕು ಮದುವೆ ಎಂದ್ರೆ ಮದುವೆ ಅಂದರೆ ಕಾನೂನು ಬದ್ಧವಾಗಿ ಸಾಮಾಜಿಕವಾಗಿ ಇದು ಗಂಡು ಹೆಣ್ಣಿನ ನಡುವೆ ನಡೆಯುತ್ತದೆ ಅಪವಾದವೋ ಎನ್ನುವಂತೆ ಗಂಡು ಗಂಡುಗಳಲ್ಲಿ ಮದುವೆ ಆಗಬೇಕು ಅಂತಂದ್ರೆ ಗಂಡಿಗೆ ವಯಸ್ಸಿನ ಮಿತಿ ಎಷ್ಟು ಹೆಣ್ಣಿಗೆ ಗಂಡಿಗೆ ಇಪ್ಪತ್ತೊಂದು ಹೆಣ್ಣಿಗೆ ಗಂಟಿಗೆ ಇಪ್ಪತ್ತ್ ನಾಲ್ಕು ಹೆಣ್ಣಿಗೆ ಇಪ್ಪತ್ತ್ ಒಂದು ರಾಗ ಬಿಟ್ಟು ಬೇರೆ ಕೊನೆಯದಾಗ ಅದು ಇದು ನಿನ್ನ ವೈಯಕ್ತಿಕವಾದಂತಹ ಪ್ರಶ್ನೆ ಅಂತ ಹೇಳಿದ್ರು ಮನದಾಳದಿಂದ ಉತ್ತರ ಕೊಡಬೇಕು ನಿನ್ನ ಮದುವೆ ಕುರಿತಾಗಿ ನಿನ್ನ ಅಭಿಪ್ರಾಯ ಇಲ್ಲಿ ಓದಿದಂತ ಪುಸ್ತಕಗಳಲ್ಲಿ ನನ್ನ ಮದುವೆಯ ಬಗ್ಗೆ ಅಭಿಪ್ರಾಯಗಳು ಇಲ್ಲ ಹಾಗಾಗಿ ಮುಂದೆ ಓದುವಂಥ ಪುಸ್ತಕದಲ್ಲಿ ಅಭಿಪ್ರಾಯ ಚಿತ್ರ ಖಂಡಿತವಾಗಿಯೇ ಇರುತ್ತೇನೆ ಸ್ವಾಮಿ ಗೋವಿಂದ ಹಾಗೂ ಆಗ ಎಲ್ಲ ಹಳ್ಳೆ ನಿಂಗೆ ಒಬ್ಬ ಹಿರಿಯರನ್ನು ಕರ್ಕೊಂಡು ಹೋದ್ರೆ ಏನ್ ಮಾಡುವ

ಅವನ್ನತ್ರ ಹೇಳುವುದು ಹೀಗೆ ಹೇಳಬೇಕು ಅಂತೇಳಿ ಅದನ್ನು ಯಾವ ಬಾಯಲ್ಲಿ ಹೇಳಬೇಕು ಅಂತ ಅರ್ಥ ಆಗೋದು ಆದ್ದರಿಂದ ನೀ ನಿಂತು ನಾನೇ ಹೋಗ್ತೀನಿ